ಹಾಯ್ ವೀಕ್ಷಕರೇ, ಇವತ್ತು ನಾನು ದೋಸೆ ಅಕ್ಕಿ ಹೇಗೆ ನೆನೆ ಹಾಕೋದಂತ ಹೇಳ್ಕೊಡತ್ತೀನಿ ಮತ್ತು ಹಾಗೆ ದೋಸೆ ಹೇಗೆ ಮಾಡೋದಂತ ಹೇಳ್ಕೊಡತ್ತೀನಿ. ಅದಕ್ಕೆ ಈ ಗ್ಲಾಸ್ಲೆ ಎರಡು ಗ್ಲಾಸು ಅಕ್ಕಿ ತಗೊಳ್ಳೋಣ. ಮತ್ತು ಇದರಲ್ಲಿ ಅರ್ಧ ಗ್ಲಾಸು ಉದ್ದಿನಬೇಳೆ ತೊಗೊಂಡು ಇಟ್ಕೊಂಡೀನಿ. ಮತ್ತು ಈ ಸ್ಪೂನ್ ಇದೆಯಲ್ಲ, ಇದರಲ್ಲೇ ಒಂದು ಸ್ಪೂನು ಮೆಂತ್ಯಕಾಳು ತೊಗೊಂಡೀನಿ. ಇದೇ ಸ್ಪೂನ್ಲೆ ಐದು ಸ್ಪೂನು ಕಡಲೆಬೇಳೆ ತೊಗೊಂಡೀನಿ. ಹೇಗೆ ನೆನೆ ಹಾಕೋದಂತ ನೋಡೋಣ ಬನ್ನಿ.
ನಾನು ದೋಸೆ ಮಾಡಲು ಬೆಳಗ್ಗೆ ಅಕ್ಕಿ ನೆನೆ ಹಾಕ್ತೀನಿ, ರಾತ್ರಿ ಮಿಕ್ಸರ್ಗೆ ಹಾಕ್ತೀನಿ, ಹಾಗೆ ಮರುದಿನ ಬೆಳಗ್ಗೆ ದೋಸೆ ಮಾಡ್ತೀನಿ.
ಇವಾಗ ಒಂದು ಬೌಲಿಗೆ ಅಕ್ಕಿ ತೊಗೊಳತ್ತೇನೆ. ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ತೊಳೆದುಕೊಂಡು ಬರೋಣ. ಎರಡರಿಂದ ಮೂರು ಸಲತಿ ಚೆನ್ನಾಗಿ ತೊಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಎರಡರಿಂದ ಮೂರು ಸಲತಿ ತೊಳ್ಕೊಂಡೀನಿ. ಇವಾಗ ನೆನೆ ಹಾಕೋಣ. ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಮುಳುಗುವಷ್ಟು ನೀರು ಹಾಕೀನಿ. ಅಷ್ಟರಲ್ಲಿ ಇವು ಕೂಡ ಚೆನ್ನಾಗಿ ತೊಳ್ಕೊಂಡು ಬೇರೆ ಬೌಲಲ್ಲಿ ನೆನೆ ಹಾಕೋಣ. ಎರಡರಿಂದ ಮೂರು ಸಲತಿ ತೊಳ್ಕೊಂಡು ಬರೋಣ. ಬನ್ನಿ ವೀಕ್ಷಕರೇ, ಇದು ಚೆನ್ನಾಗಿ ಎರಡರಿಂದ ಮೂರು ಸಲ ತೊಳ್ಕೊಂಡು ಬಂದೀನಿ. ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ಇದು ಏಳರಿಂದ ಎಂಟು ತಾಸು ಅಥವಾ ಆರರಿಂದ ಏಳು ತಾಸು ನೆನೆ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸರ್ಗೆ ಹಾಕೊಂಡು ಬಂದಿದ್ದಾಯಿತು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಸಕ್ಕರೆ, ಯಾಕಂದ್ರೆ ದೋಸೆ ಕಲರ್ ಬರ್ತವೆ ಸಕ್ಕರೆ ಹಾಕೋದ್ರಿಂದ. ಬೇಕಂದ್ರೆ ಹಾಕ್ಬೋದು, ಬೇಡಂದ್ರೂ ಬಿಡ್ಬೋದು. ಸ್ವಲ್ಪ ಒಂದು ಚಿಟಿಕೆ ಸೋಡಾ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿ ಸ್ವಲ್ಪ ಇದು ಹಿಟ್ಟು ನೆನೀಲಿ. ಬನ್ನಿ ಇವಾಗ ನೋಡೋಣ. ಇವಾಗ ದೋಸೆ ಹಾಕೊಳ್ಳೋಣ ಬನ್ನಿ. ಹತ್ತು ನಿಮಿಷ ಆಯಿತು. ಇವಾಗ ಗ್ಯಾಸ್ ಹಚ್ಚೋಣ. ದೋಸೆ ಹಂಚು ಕಾದಿದೆ, ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷ್ ಲೈನ್ ಕೂಡ ಹಚ್ಕೋಬೋದು. ಬ್ರಷ್ ಇಲ್ಲಾಂದ್ರೆ ಈ ಥರ ಈರುಳ್ಳಿಗೆ ಪೋಕ್ ಚುಚ್ಚಿ ಈ ಥರನೂ ಮಾಡ್ಕೋಬೋದು.
ಇವಾಗ ಸ್ವಲ್ಪ ನೀರು ಚಿಮ್ಸ್ಕೊಳ್ಳೋಣ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಬೇಕಾದ್ರೆ ತುಪ್ಪನ ಹಾಕ್ಕೋಬೋದು. ಮಧ್ಯಮ ಉರಿಲಿ ಇಡೋಣ. ನೋಡಿ, ಇವಾಗ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಬೇಯಲಿ. ನೋಡಿ, ಇವಾಗ ದೋಸೆ ರೆಡಿಯಾಗಿದೆ. ತಿರುಗಿ ಹಾಕೊಳ್ಳೋಣ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ದೋಸೆ ಹಾಕೊಳ್ಳೋಣ. ಸ್ವಲ್ಪ ನೀರು ಚಿಮ್ಸ್ಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಬೇಕಂದ್ರೆ ತುಪ್ಪನ ಹಾಕ್ಕೊಳ್ಳಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ತಿರು ಹಾಕೊಳ್ಳೋಣ. ನೋಡಿ ವೀಕ್ಷಕರೇ, ಚೆನ್ನಾಗಾಗಿದೆ. ಇವಾಗ ಮತ್ತೆ ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ, ಮಡಚ್ಕೊಳ್ಳೋಣ. ಮತ್ತು ಈ ಕಡೆ ಮಾಡ್ಕೊಳ್ಳೋಣ.
ನಿಮಗೆ ಕ್ರಿಸ್ಪಿ ಬೇಕಂದರೆ ಕಟ್ಟಿ ಕಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಸಾಫ್ಟ್ ಬೇಕಂದ್ರೆ ಮೆತ್ತ ಬೇಯಿಸ್ಕೊಳ್ಳಿ. ಇವಾಗ ದೋಸೆ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಂಡಿದ್ದೀನಿ. ಒಂದು ಈ ಥರ ರೋಲ್ ಮಾಡ್ಕೊಂಡಿದ್ದೀನಿ, ಒಂದು ಥರ ಹಾಗೆ ನಾರ್ಮಲ್ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀವು ಬೇಕಂದ್ರೆ ಆಲೂ ಪಲ್ಯ ನಾ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಹೇಗೆ ಮಾಡಬೇಕಂತ ನೋಡ್ಕೊಳ್ಳಿ. ಮತ್ತು ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೀನಿ, ಹಂಚ್ಕೊಂಡು ತಿನ್ಬೋದು.
ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. Thank you.